ಒಂದು ಕಾಡಿನಲ್ಲಿ ಒಂದು ದುಷ್ಟ ಆನೆ ವಾಸವಾಗಿತ್ತು. ಅದು ನರಿಗಳನ್ನು ಕೊಳ್ಳುವುದರಲ್ಲಿ ಆನಂದವನ್ನು ಅನುಭವಿಸುತ್ತಿತ್ತು. ಆನೆಯ ಕಾಟದಿಂದ ಬೇಸತ್ತ ನರಿಗಳು ಆನೆಯನ್ನು ಹೇಗೆ ಓಡಿಸಬೇಕೆಂದು ನಿರ್ಧರಿಸಲು ಒಂದು ಸಭೆ ಕರೆದವು. ಆದರೆ ಯಾವುದೇ ಉಪಾಯದ ಬಗೆಗೆ ಒಮ್ಮತ ಸಿಗಲಿಲ್ಲ. ಆನೆಯ ತೊಂದರೆಯಿಂದ ಪಾರಾಗಲು ನರಿಯೊಂದು ಉಪಾಯವನ್ನು ಮುಂದಿಟ್ಟಿತು. ಅದನ್ನು ಉಳಿದ ಎಲ್ಲಾ ನರಿಗಳು ಒಪ್ಪಿದವು. ಆ ಯೋಜನೆಯ ಪ್ರಕಾರ ಕೆಲಸ ಮಾಡುತ್ತಿರುವ ನರಿಯು ಆನೆಯ ಬಳಿಗೆ ಹೋಗಿ, ನಾವು ನಿಮ್ಮನ್ನು ನಮ್ಮ ರಾಜನನ್ನಾಗಿ ಆರಿಸಿಕೊಂಡಿದ್ದೇವೆ ಎಂದು ಹೇಳಿತು. ಮತ್ತು ಆನೆ ತಮ್ಮೊಂದಿಗೆ ಪಟ್ಟಾಭಿಷೇಕ ಸಮಾರಂಭಕ್ಕೆ ಬರುವಂತೆ ವಿನಂತಿಸಿತು. ಮಧುರವಾದ ಮಾತಿನಿಂದ ಸಂತಸಗೊಂಡ ಆನೆಯು ಪಟ್ಟಾಭಿಷೇಕ ಸಮಾರಂಭಕ್ಕೆ ನರಿಯೊಂದಿಗೆ ಹೆಮ್ಮೆಯಿಂದ ಹೊರಟಿತು. ತನ್ನ ಅಹಂಕಾರದ ಪರಿಣಾಮವಾಗಿ ತನ್ನ ವಿವೇಕವನ್ನು ಕಳೆದುಕೊಂಡಿತು. ಅವುಗಳ ಉಪಾಯದ ಪ್ರಕಾರ ನರಿಗಳು ಒದ್ದೆಯಾದ ಭೂಮಿಯನ್ನು ಎಲೆಗಳಿಂದ ಮುಚ್ಚಿದವು. ಆದರೆ ಆನೆ ಅದನ್ನು ಗಮನಿಸಲೇ ಇಲ್ಲ. ಅದು ಮುಂದೆ ಹೋಗಿ ಕೆಸರಿನ ಹೊಂಡದಲ್ಲಿ ಸಿಲುಕಿಕೊಂಡಿತು. ಆನೆ ಹೊರಬರಲು ಹರಸಾಹಸಪಟ್ಟಿತು. ಆದರೆ ಅದರ ಪ್ರಯತ್ನ ವಿಫಲವಾಯಿತು. ಕ್ರಮೇಣ ಕೆಸರಿನ ಹೊಂಡದಲ್ಲಿ ಆನೆ ಸಂಪೂರ್ಣ ಮುಳುಗಿ ಸಾವನ್ನಪ್ಪಿತು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.